ಲಿಂಬಾವಳಿ ಬಿಜೆಪಿಯವರು. ಅವರ ನೇರ ಮಾತು ನೋಡಿದ್ರೆ ನನಗೆ ಸಂಶಯ ಮೂಡ್ತಾ ಇದೆ. ಒಂದು ಕಾಲ ಹೊರಗೆ ಇಟ್ಟಿರುವ ಹಾಗೆ ಕಾಣುತ್ತೆ, ಹಾಗೇನಾದ್ರೂ ಇಟ್ರೆ ದೇವರು ಒಳ್ಳೇದ್ ಮಾಡ್ಲಿ. ನಾವು ಎಚ್.ಕೆ ಪಾಟೀಲ್ ಹೋರಾಟ ಮಾಡಿ ಬಂದಿರೋರು, ಉತ್ತಮವಾದಂತ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿರೋದು ಸಂತೋಷ ಮೂಡ್ತಾ ಇದೆ ಎಂದು Basavaraj Horatti ವೇದಿಕೆಯಲ್ಲಿ ಭಾಷಣದ ವೇಳೆ ನುಡಿದ್ರು.
ಪರವಾಗಿ
ಬಂಗಾರಪ್ಪನವರು.
ಮಕ್ಕಳಿಗೋಸ್ಕರ ಓದೋಕ್ಕೋಸ್ಕರ ಆ ಕಡೆ ಬೆಂಚ್ಗಳನ್ನು
ಇವಾಗ ನಮಗೆ ಗೊತ್ತಾಗಿದ್ರು, ನಮ್ಮ ಪಾರ್ಟಿ ಭಾಳ ಕೊಳಕದಾರ ಅಂತ ಹೇಳಿದ್ರು. ಅದಕ್ಕೆ ಏನೋ ಒಂದು ಕಾಲು ಹೊರಗಿಟ್ಟಾರೇನು ಅಂತ ಹಂಗೆ ಯಾರಿದ್ರೆ ಅವ್ರು ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ಹೇಳ್ತೀನಿ ನಾನು. ಅವರು ನಮ್ಮ ಜಿಲ್ಲೆಯವರು, ಬಾಗಲಕೋಟೆ ಜಿಲ್ಲೆಯವರು, ಅವರು ಸ್ನೇಹಿತರು. ನಾವು ಅಲ್ಲ, ಅದನ್ನ ಆಮೇಲೆ ಹೇಳ್ತೀನಿ. ಸ್ನೇಹಿತರು ನಾವು ಎಚ್.ಕೆ ಪಾಟೀಲ್ ಕೂಡ ಎಲ್ಲ ಒಂದೇ ಇದರ ಬಂದವರು, ಹೋರಾಟದಲ್ಲಿ ಬಂದವರು. ಹೀಗಾಗಿ ಇದೊಂದು ಭಾಳ ಉತ್ತಮವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಒಂದು ನಮಗೆ ಸಂತೋಷ ಮತ್ತು ಸಂತೋಷ ಇಮ್ಮಡಿ ಮಾಡಿದೆ ಅಂತ ಹೇಳ್ತೀನಿ. ಹೀಗಾಗಿ ಸ್ನೇಹಿತರೆಲ್ಲ ಇರ್ತಾರೆ ರಾಜಕಾರಣದಲ್ಲಿ. ಇವತ್ತು ನೋಡ್ತೀವಿ, ನೀವು ನೋಡ್ತಿರ್ಬೋದು ಅಸೆಂಬ್ಲಿ ಆಗಲಿ ಕೌನ್ಸಿಲ್.
ಗಣನೀಯವಾಗಿರ್ತಕ್ಕಂಥ.
ಇವಾಗ ನಮಗೆ ಗೊತ್ತಾಗಿದ್ರು, ನಮ್ಮ ಪಾರ್ಟಿ ಭಾಳ ಕೊಳಕದಾರ ಅಂತ ಹೇಳಿದ್ರು. ಅದಕ್ಕೆ ಏನೋ.